ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನನ್ನ ಫುಲ್ ಡೇ ರುಟೀನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ಅಂತಿದ್ದೀನಿ. ವಿಡಿಯೋ ಎಲ್ಲೂ ಕೂಡ ಅಷ್ಟು ಸ್ಕಿಪ್ ಮಾಡದೆ ನೋಡಿ. ಪಾಪುಗೆ ಸ್ವಲ್ಪ ಫೀವರ್ ಬಂದ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಇವಾಗ ವೆದರ್ ಬೇರೆ ಚೇಂಜ್ ಆಗಿದೆಯಲ್ಲ, ಅದಕ್ಕೂ ಮತ್ತೆ ಇನ್ನೊಂದು ವಿಚಾರಕ್ಕೂ ಕೂಡ ಫೀವರ್ ಬಂದಿದೆ. ಏನು ಅಂತಂದ್ರೆ ಇವಾಗ ಸಮ್ಮರ್ ಇತ್ತಲ್ವಾ, ಸಮ್ಮರ್ ಇದ್ದಾಗ ದಿನ ಈವ್ನಿಂಗ್ ಟೈಮು ನನ್ನ ಮಗಳು ಪೂಜೆ ಇದ್ದಾಳಲ್ಲ, ಅವಳು ಸೈಕಲಲ್ಲಿ ಕರ್ಕೊಂಡು ಹೋಗ್ತಾ ಇದ್ಲು ವಾಕ್ ಅಂದ್ಬಿಟ್ಟು. ಇನ್ನ ರಿಟರ್ನ್ ಬರ್ಬೇಕಾದ್ರೆ ಐಸ್ ಕ್ರೀಮು ಚಾಕ್ಲೇಟ್ ಏನಾದರೂ ತಕ್ಕೊಡ್ಲೇಬೇಕು, ಇಲ್ಲಾಂದ್ರೆ ಮನೆಗೆ ಬರ್ತಾ ಇರ್ಲಿಲ್ಲ. ಸೊ ಅದೇ ತರ ವೆದರ್ ಮಳೆ ಬೇರೆ ಬರ್ತಿತ್ತಲ್ಲ, ಕೇಳಲೇ ಇಲ್ಲ ನನ್ನ ಮಗಳು ಐಸ್ ಕ್ರೀಮ್ ಬೇಕು ಅಂತ ಫುಲ್ಲು ಹಠ. ಅದಕ್ಕೋಸ್ಕರ ನನ್ನ ಪೂಜೆ ಏನ್ ಮಾಡ್ಬಿಟ್ಟಿದ್ದಾಳೆ, ತಕ್ಕೊಟ್ಬಿಟ್ಟಿದ್ದಾಳೆ. ಅದೇನಾಗ್ಬಿಟ್ಟಿದೆ ಅಂದ್ರೆ ಈ ವೆದರ್ಗೂ ಅದಕ್ಕೂ ಅಂದ್ರೆ ಐಸ್ ಕ್ರೀಮ್ ಏನಾಗ್ಬಿಟ್ಟಿದೆ, ಕೋಲ್ಡ್ ತರ ಆಗ್ಬಿಟ್ಟಿದೆ. ಫಸ್ಟ್ ಸ್ಟಾರ್ಟಿಂಗ್ ಏನಾಯ್ತು ಅಂತಂದ್ರೆ ಒಣ ಕೆಮ್ಮು ತರ ಆಯ್ತು, ಆಮೇಲೆ ಕೋಲ್ಡ್ ಆಯ್ತು. ಆನಂತರ ನೋಡಿದ್ರೆ ಫುಲ್ ಫೀವರ್ ಅನ್ನೋದು ಬಂದ್ಬಿಟ್ಟಿದೆ. ಇನ್ನು ಮನೆಯಲ್ಲಿ ಯಾವಾಗ್ಲೂ ಕೂಡ ಅಷ್ಟೇ ನಾನು ಸಿರಪ್ ಅನ್ನೋದು ಇಟ್ಟಿರ್ತೀನಿ. ಅಂದ್ರೆ ಯಾಕೋ ಅದು ಎಕ್ಸ್ಪೈರಿ ಡೇಟ್ ಆಗೋಗಿತ್ತು, ಅದಕ್ಕೋಸ್ಕರ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಿ ತೋರಿಸ್ಕೊಂಡು ಸಿರಪ್ಪು ಮತ್ತೆ ಟ್ಯಾಬ್ಲೆಟ್ಸ್ ಅವೆಲ್ಲ ಕೊಟ್ಟಿದ್ದಾರೆ. 3 ಡೇಸ್ ಕಂಟಿನ್ಯೂಸ್ ಆಗಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಇದು ನೋಡ್ತಾ ಇದ್ದೀರಾ, ನಾನು ಗಿಡಗಳಿಗೆಲ್ಲ ನೀರ್ ಹಾಕ್ತಾ ಇದ್ರೆ ನಮ್ಮ ಪಾಪು ಐತಲ್ಲ, ಪಾಪು ಅಂತೂ ಒಂದ್ ಸ್ವಲ್ಪನೂ ಬಿಡಲ್ಲ. ನೀರಲ್ಲಿ ಆಟ ಆಡಿದ್ರೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ನೆಗಡಿ ಕೋಲ್ಡ್ ಎಲ್ಲ ಆಗುತ್ತೆ. ಇನ್ನೂ ಕಡಿಮೆನೇ ಆಗಿಲ್ಲ, ಆದ್ರೂ ಕೂಡ ಅಷ್ಟೇ ಕೇಳೋದೇ ಇಲ್ಲ. ನೀರಲ್ಲಿ ಆಟ ಆಡ್ಬೇಕು, ಕುಣಿಬೇಕು, ಈ ತರನೇ ಮಾಡ್ತಾ ಇರುತ್ತೆ. ನಾವಂದ್ರೆ ಹೆಂಗೋ ಹೇಳ್ಕೊಂಡ್ಬಿಡ್ತೀವಿ ದೊಡ್ಡೋರು, ನಮ್ಗೆ ಆ ನೋವಿದೆ ಈ ನೋವಿದೆ ಅಂತ ಹೇಳ್ಕೊಂಡ್ಬಿಡ್ತೀವಿ. ಆದ್ರೆ ಮಕ್ಳು ಹೇಳ್ಕೊಳಕ್ಕಾಗಲ್ಲ, ಪಾಪ ಅವ್ರು ಒಳಗಡೆನೆ ಸಂಕಟ ಅನ್ನೋದ್ ಪಡ್ತಾ ಇರ್ತಾರೆ. ಹಾಗೆ ಮುಖದಲ್ಲಿ ಕೂಡ ಅಷ್ಟೇ ಕಳೆ ಅನ್ನೋದೇ ಇರೋದಿಲ್ಲ. ಹಾಗೆ ಇವತ್ತು ಸೆರಾಕೇರ್ಗೂ ಕೂಡ ಅಷ್ಟೇ ಹೋಗಿಲ್ಲ. ಯಾಕೆ ಅಂತಂದ್ರೆ ಪಾಪಕ್ಕೆ ಬೇರೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಸೆರಾಕೇರ್ಗೆ ಹೋಗಿಲ್ಲ, ಕ್ಯಾನ್ಸಲ್ ಮಾಡಿದ್ದೀನಿ. ಇವತ್ತಿನ ಬೆಳಗಿನ ತಿಂಡಿಗೆ ಅಂದ್ಬಿಟ್ಟು ನಾನು pulao ಮಾಡ್ತಾ ಇದ್ದೀನಿ. ಅಂಗಡಿನಲ್ಲಿ ಫ್ರೆಶ್ ಆಗಿ ತರಕಾರಿಗಳೆಲ್ಲ ಬಂದಿತ್ತು, ಅದಕ್ಕೆ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಾದ ನಂತರ ನಾನು ಆಲ್ ಓಲ್ ಸ್ಪೈಸಸ್ ಎಲ್ಲ ಹಾಕ್ತಿದ್ದೀನಿ. ಅಂದ್ರೆ ಚಕ್ಕೆ, ಲವಂಗ, ಕಸೂರಿ ಮೇಥಿ, ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ ಎಲ್ಲ ಹಾಕಿದ್ದೀನಿ. ಅದಾಕಿದ ನಂತರ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು. ಅಷ್ಟೊತ್ತಿಗೆ ಏನಾಯ್ತು ಅಂತಂದ್ರೆ ಕರೆಂಟೇ ಹೊರ್ಟೋಯ್ತು. ಅಂದ್ರೆ ಎಮರ್ಜೆನ್ಸಿಗೆ ಲೈಟ್ನ ನಾನು ಆರ್ಡರ್ ಮಾಡಿದ್ದೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಇಂಥ ಎಮರ್ಜೆನ್ಸಿ ಟೈಮ್ಗೆಲ್ಲ ಯೂಸ್ ಆಗುತ್ತೆ. ಅಂದ್ರೆ ಬೇಕು ಅಂತಂದ್ರೆ ನಾನು ಲಿಂಕ್ ಕೊಟ್ಟಿದ್ದೀನಿ ನೋಡಿ ನನ್ನ ಚಾನಲ್ನಲ್ಲಿ. ತರಕಾರಿಗಳನ್ನೆಲ್ಲ ನಾನು ಅಂದ್ರೆ ಯಾವ್ದು ಹಾಕಿದ್ದೀನಿ ಅಂದ್ರೆ ಬೀನ್ಸು, ಕ್ಯಾರೆಟ್ ಹಾಕಿದ್ದೀನಿ, ನೋಕಲ್ ಇರ್ಲಿಲ್ಲ, ಆಲೂಗಡ್ಡೆ ಹಾಕಿದ್ದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಹಸಿ ಬಟಾಣಿ ಇರ್ಲಿಲ್ಲ, ಅಂಗಡಿನಲ್ಲಿ ಪ್ಯಾಕೆಟಲ್ಲಿ ಇತ್ತು. ಅದಕ್ಕೆ ಸ್ವಲ್ಪ ನೀರಿಗೆ ನಾನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಾಲು ಗಂಟೆ ನೆನೆಸಿದ್ದೆ, ಅದನ್ನೇ ಬಟಾಣಿ ಹಾಕಿದ್ದೀನಿ.
ಅಂದ್ರೆ ಒಂದ್ 4-5 ಟೊಮೊಟೊ ಕಟ್ ಮಾಡಿ ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೇಯೋಷ್ಟ್ರಲ್ಲಿ ಮಸಾಲೆನೂ ಕೂಡ ಅಷ್ಟೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮೊದಲೆಲ್ಲ ನಾನು ಶುಂಠಿ ಬೆಳ್ಳುಳ್ಳಿ ಸಪ್ರೇಟಾಗಿ ರುಬ್ಕೊಂಡು ಮಾಡ್ತಿದ್ದೆ. ಇವತ್ತು ನಾನು ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀನಿ. ಹಳ್ಳಿಗಳ ಕಡೆ ಮಾಡ್ತಾರಲ್ಲ ಸೇಮ್ ಹಾಗೆ ಮಾಡ್ತಾ ಇದ್ದೀನಿ. ಅಂದ್ರೆ ರುಚಿ ಅನ್ನೋದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅಂದ್ರೆ ಮಾಮೂಲಿ ಯಾವಾಗ್ಲೂ ಒಂದೇ ತರ ಮಾಡೋದ್ಕಿಂತ ಈ ರೀತಿ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ಕೊಂಡ್ ತಿನ್ನೋದ್ರಿಂದ ರುಚಿ ಅನ್ನೋದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ ಮಿಕ್ಸಿ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಅಂದ್ರೆ ಚಕ್ಕೆ ಲವಂಗ ಅನ್ನೋದು ಜಾಸ್ತಿ ಹಾಕೋಕ್ ಹೋಗ್ಬಾರ್ದು. ಹಾಗೆ ಕಟ್ ಮಾಡ್ಕೊಂಡಿರುವಂತ 3 ಟೊಮೊಟೊ ಹಾಕೊಂತ ಇದ್ದೀನಿ. ಹಾಕೊಂಡು ಫಸ್ಟ್ ತರಿ ತರಿಯಾಗಿ ರುಬ್ಕೊಂಡ್ಬಿಡ್ತೀನಿ. ಪಾಪುಗ್ ಬೇರೆ ಹುಷಾರಿಲ್ವಲ್ಲ, ನಾನ್ ಬೇರೆ ತಿಂಡಿ ಪ್ರಿಪೇರ್ ಮಾಡ್ತಾ ಇದೀನಲ್ಲ, ನಮ್ಮಮ್ಮ ಎತ್ಕೊಂತಾ ಇಲ್ಲ ಅಂತ ಹೇಳ್ಬಿಟ್ಟು ಪಾಪು ತುಂಬಾನೇ ಅಳ್ತಾ ಇದ್ದಾನೆ. ಅಂದ್ರೆ ಇವಾಗ ಪಾಪುನ ಎತ್ಕೊಂಡ್ರೆ ತಿಂಡಿ ಮಾಡೋದಕ್ಕೂ ಆಗೋದಿಲ್ಲ, ಆಲ್ರೆಡಿ ತುಂಬಾನೇ ಲೇಟ್ ಆಗಿದೆ. ಇನ್ನು ಅಂದ್ರೆ ಟೈಮ್ ಬೇರೆ ಇವಾಗ 9 ಗಂಟೆ ಆಗ್ಬಿಟ್ಟಿದೆ. ಅಂದ್ರೆ ಇಷ್ಟೊತ್ತಿಗೆಲ್ಲ ನಮ್ಮ ಮನೆಯಲ್ಲಿ ತಿಂಡಿ ಅನ್ನೋದು ಆಗ್ಬಿಡ್ತಿತ್ತು. ಅಂದ್ರೆ ಇವತ್ತು ಸ್ವಲ್ಪ ಲೇಟೇ ಆಯ್ತು. ಅಂದ್ರೆ ಪಾಪುಗೆ ಹಾಲೆಲ್ಲ ಕಾಯಿಸ್ಕೊಡ್ಸಿ ಮತ್ತೆ ಸಿರಪ್ ಎಲ್ಲ ಹಾಕಿ ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಆಯ್ತು. ಇನ್ನು ಕೊತ್ತಂಬರಿ ಪುದೀನ ಸ್ವಲ್ಪ ಕಾಯಿ ತುರಿ ಹಾಕೊಂಡು ನೀರ್ ಹಾಕೊಂಡು ಅಂದ್ರೆ ಮಸಾಲೆ ಅನ್ನೋದನ್ನ ಚೆನ್ನಾಗಿ ರುಬ್ಕೊಂಡಿದೀನಿ. ನನಗೆ ಪೂಜೆ ಇದ್ದಿದ್ದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕೆ ಅಂತಂದ್ರೆ ಪಾಪುನ ನೋಡ್ಕೊಳೋದಾಗ್ಲಿ ಆಮೇಲೆ ಊಟ ಮಾಡ್ಸೋದಾಗ್ಲಿ ಪ್ರತಿಯೊಂದು ಕೂಡ ಮಾಡ್ತಾಳೆ. ನಾನು ಹೆಂಗ್ ನೋಡ್ಕೊಂತೀನೋ ಅವಳು ಕೂಡ ಅಷ್ಟೇ ಹಂಗೆ ನೋಡ್ಕೊಂತಾಳೆ. ಅಂದ್ರೆ ನಾನ್ ಇಲ್ದಿದ್ರು ಪರವಾಗಿಲ್ಲ, ನನ್ ಮಗಳು ಪೂಜೆ ಇದ್ಬಿಟ್ರೆ ನನ್ ಮಗಳಿಗೆ ಯಾರು ಬೇಡ, ಅಷ್ಟು ಚೆನ್ನಾಗ್ ನೋಡ್ಕೊಂತಾಳೆ. ಅಂದ್ರೆ ನನ್ನ ನಂತರದಲ್ಲಿ ಎರಡನೇ ತಾಯಿ ಅಂತಂದ್ರೆ ಪೂಜಾ ಅಂತಾನೆ ಹೇಳ್ಬೋದು. ಹಾಗೆ ಇವಾಗ ಮಸಾಲೆ ಕೂಡ ಅಷ್ಟೇ ಹಾಕಿದೆ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಡ್ತಿದೆ. ಪಕ್ಕದಲ್ಲಿ ನಾನು ನೀರು ಕೂಡ ಚೆನ್ನಾಗಿ ಕುದಿಯಕ್ ಬಿಟ್ಟಿದ್ದೀನಿ. ಯಾಕೆ ಅಂತಂದ್ರೆ ಸ್ವಲ್ಪ ಬೇಗ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ನಾನು 2 ಲೋಟ ಅಕ್ಕಿಗೆ 4 ಲೋಟ ನೀರ್ ಕಾಯಕ್ಕಿಟ್ಟಿದ್ದೆ. ಹಾಗೆ ಅಕ್ಕಿನೂ ಕೂಡ ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ನೀರ್ ಹಾಕಿ ನೆನ್ಸಿದೀನಿ. ಅಂದ್ರೆ ನೆನ್ಸೋದ್ರಿಂದ pulao ಅನ್ನೋದು ಬಿಡಿ ಬಿಡಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಸಾಫ್ಟ್ ಆಗಿರುತ್ತೆ. ಹೋಟ್ಲಲ್ಲಿ ಹೆಂಗ್ ಮಾಡ್ತಾರೆ ಉದ್ರುದ್ರಾಗಿ ಸೇಮ್ ಹಂಗೆ ಬರುತ್ತೆ. ನಾನಿಲ್ಲಿ ಬುಲೆಟ್ ರೈಸ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂತ ಇದ್ದೀನಿ. ಹೈ ಫ್ಲೇಮ್ ಅಲ್ಲಿ ಒಂದ್ 5 ನಿಮಿಷ ಕುದಿಸ್ಬಿಟ್ಟು ಆನಂತರ ಚಪಾತಿ ಸುಡ್ತೀವಲ್ಲ ಹಂಚನ್ನ ಇಟ್ಬಿಟ್ಟು ಅದ್ರ ಮೇಲೆ ಕುಕ್ಕರ್ ಇಟ್ಬಿಟ್ರೆ ಅಂದ್ರೆ ಅದೇ ಹಬೆಗೆ ಒಂದ್ 10 ನಿಮಿಷ ಹಂಗೆ pulao ಅನ್ನೋದು ರೆಡಿ ಆಗುತ್ತೆ. ಹಂಗೆ ಪಾಪು ತುಂಬಾ ಅಳ್ತಿದ್ನಲ್ಲ ಗೋಬಿ ಗೋಬಿ ಅಂತ, ಆಮೇಲೆ ನಮ್ಮ ಅತ್ತೆ ಬಂದು ಹೇಳಿದ್ರು, ಅಂದ್ರೆ ಪಕ್ಕದ ಮನೆಯವರು Maggie ಮಾಡಿ ತಿನ್ಸ್ತಿದ್ದಾರೆ ಅದಕ್ಕೋಸ್ಕರ ಕೇಳ್ತಿದ್ದಾರೆ ಅಂತ. ನಮ್ಗಂತೂ ಗೊತ್ತೇ ಆಗಿಲ್ಲ. ಅಂದ್ರೆ ಗೋಬಿ ಮಂಚೂರಿ ತಂದ್ರುನು ಅವರಪ್ಪ ಇವನ್ ತಿಂತಾ ಇರ್ಲಿಲ್ಲ. ಅಂದ್ರೆ ವಾಣಿ ಪೂಜನ್ಗೆ ಅವ್ರ ಅಪ್ಪಂಗ್ ತಿನ್ಸ್ಬಿಡ್ತಿದ್ದ, ತಿನ್ನೋದಿಲ್ಲ ಏನಿಲ್ಲ, ಏನ್ ಗೋಬಿ ಗೋಬಿ ಅಂತ ಕೇಳ್ತಾನಂತ ನಾನ್ ನೆಗ್ಲೆಕ್ಟ್ ಮಾಡ್ದೆ. ಅಂದ್ರೆ ಜ್ವರ ಬಂದಿದೆ ಈ ಟೈಮಲ್ಲೆಲ್ಲ Maggie ಅನ್ನೋದು ಕೊಡ್ಬಾರ್ದು, ಆದ್ರೂ ಕೇಳಲ್ಲ ಮಕ್ಳು.
ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನಾನು pulao ಮಾಡ್ತಿದ್ನಲ್ಲ, ಅದಕ್ಕೆ ನನ್ನ ಮಗಳು ಪೂಜೆ ಇದ್ದಾಳಲ್ಲ, ಅವಳು ತರಕಾರಿ ಎಲ್ಲ ಕಟ್ ಮಾಡ್ತಿದ್ದಾಳೆ. ಅಂದ್ರೆ ಸಿಂಪಲ್ ಆಗಿ ಮಾಡ್ಕೊಡೋದ್ಕಿಂತ ಮಕ್ಳಿಗೆ ಈ ರೀತಿ ತರಕಾರಿಗಳನ್ನೆಲ್ಲ ಹಾಕಿ ಮಾಡ್ಕೊಡೋದ್ರಿಂದ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಹಂಗೆ ತರಕಾರಿ ಎಲ್ಲ ಮಾಡ್ಕೊಳೋದ್ರಿಂದ ಅಂದ್ರೆ ಮಕ್ಳು Maggie ಜೊತೆ ಗೊತ್ತಿಲ್ದಿರ ತರಕಾರಿಗಳನ್ನೆಲ್ಲ ತಿನ್ನೋದ್ರಿಂದ ಹೆಲ್ತ್ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ. ಆಮೇಲೆ ಪಾಪು ಅಳ್ತಿದ್ದ ಅಂದ್ಬಿಟ್ಟು ಗೊಂಬೆ ಟಿವಿ ಹಾಕೊಟ್ಬಿಟ್ಟಿದ್ದೀನಿ, ನೋಡ್ತಾ ಇದ್ದಾನೆ. ಏನು ವಾಣಿ ಆಟ ಆಡಿಸ್ತಾ ಇದ್ದಾಳೆ, ನನ್ನ ಮಗಳು ನನ್ಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಏನಿಲ್ಲ, ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸಾಸಿವೆ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ಮು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟು, ಬೀನ್ಸು ಇಷ್ಟನ್ನು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಮಾಡ್ಕೊಂಡಿದ್ಮೇಲೆ ಇಲ್ಲಿ ಚಿಕ್ಕ ಟೊಮೊಟೊ ಹಾಕೊಂಡಿದ್ದೀನಿ, ಅರ್ಧ ಟೊಮೊಟೊ ಹಾಕೊಂಡಿದ್ದೀನಿ. ಅರ್ಧ ಟೊಮೊಟೊ ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡ್ಬಿಟ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಅಂದ್ರೆ ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ ಸಿಂಪಲ್ ಆಗಿ Maggie, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು Maggie ಮಸಾಲ ಹಾಕ್ತಾ ಇದ್ದೀನಿ. Maggie ಮಸಾಲ ಹಾಕಿದ್ಮೇಲೆ ಮನೆಯಲ್ಲಿ ಹೋಮ್ ಮೇಡು ಅಂದ್ರೆ ಇದು ಈ ತರ ಮಾಡ್ಕೊಡೋದ್ಕಿಂತ ಅಂದ್ರೆ ಇದೊಂದು ಪೌಡರ್ ಅಂದ್ರೆ ಮನೇಲಿ ಯೂಸ್ ಮಾಡ್ತೀವಲ್ಲ ಸಾಂಬಾರ್ ಪುಡಿ, ಖಾರದ ಬದಲು ಈ ರೀತಿ ಸಾಂಬಾರ್ ಪುಡಿ ಹಾಕಿ ಮಾಡ್ಕೊಟ್ರೆ ಅಂದ್ರೆ ಮಕ್ಳು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗೆ ಟೇಸ್ಟ್ ಅನ್ನೋದು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹಂಗೆ ಯಾರಾದ್ರೂ ಒಂದ್ಸಲ ತಿಂದ್ರೆ ಕೇಳ್ತಾರೆ, ಹೇಗ್ ಮಾಡಿದ್ರಿ, ಏನ್ ಮಸಾಲ ಹಾಕಿದೀರಿ ಅಂತ ಪಕ್ಕ ಕೇಳೇ ಕೇಳ್ತಾರೆ.
ಗೋಬಿ ಅಲ್ಲ, Maggie ನೋಡು.
ಇವತ್ತಂತನೂ ಫುಲ್ ಬ್ಯುಸಿ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಪಾಪುಗೆ ಸ್ವಲ್ಪ ಫೀವರ್ ಇತ್ತಲ್ಲ, ಕೈಯೇ ಬಿಡ್ತಾ ಇರ್ಲಿಲ್ಲ. ಅಂದ್ರೆ ಪಾಪುನ ಯಾವಾಗ್ಲೂ ಎತ್ಕೊಂಡು ಸಿರಪ್ ಹಾಕೊಂಡು ಪಾಪುನ ಆಟ ಆಡ್ಸ್ಕೊಂಡಿರ್ಬೇಕಾಯ್ತು, ಬೇರೆ ಯಾರ ಹತ್ರನೂ ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಕೆಳಗಡೆ ಹೋಗ್ಬಿಟ್ಟು ಆಟ ಆಡ್ಕೊಂಡ್ ಬರ್ತಿದ್ದ. ಅಂದ್ರೆ ಇವತ್ತು ಸ್ವಲ್ಪ ಬಟ್ಟೆಗಳೆಲ್ಲ ಅಂದ್ರೆ ಇವಾಗೆಲ್ಲ ಮಳೆ ಬೇರೆ ಬರ್ತಿದ್ಯಲ್ಲ, ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ ಹಾಕಿರೋದನ್ನ ಒಣಗಾಕೋದಂದ್ರೆ ಮನೆಯಲ್ಲಿ ಸ್ಪೇಸ್ ಇಲ್ಲ, ಅಂದ್ರೆ ಮಾಡಿ ಮೇಲೇನೆ ಒಣಗಾಕ್ಬೇಕು. ಇಲ್ಲ ಅಂತಂದ್ರೆ ಗ್ರಿಲ್ಗಳಿದೆಯಲ್ಲ, ಗ್ರಿಲ್ಗಳ ಮೇಲೆ ಒಣಗಾಕೊಂತ ಇದೀನಿ. ಬಿಸಿಲು ಬಂದ್ರೆ ಮೇಲೆ ಹಾಕೋದು, ಅಂದ್ರೆ ಡೈಲಿ ರುಟೀನ್ ಇದ್ದೇ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಹಂಗೆ ಸ್ವಲ್ಪ ಕ್ಲೀನಿಂಗ್ ಕೆಲ್ಸ ಎಲ್ಲ ಪೆಂಡಿಂಗ್ ಇದೆ, ಅಂದ್ರೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಬೇಕು.
ಇದು pulao, ಏನೇನು ಇದು Maggie. Maggie ಏನ್ ಬೇಕು ಮಗನೇ? Maggie ಬೇಕಾ? ಹ್ಞೂ ಚಲೋ ಆಯ್ತು. Maggie ಕೊಡಲ್ಲ ನಾನು ನಿಂಗೆ.
ಬೇಕು ಮಮ್ಮಿ.
ಬೇಕಾ? Maggie ಬೇಕಾ? ಇದ್ ಕಡೆ ಬಾ. ಎತ್ಕೊಂಡಿರು Maggie. ಇರು, ಇನ್ನೊಂದು ಚೂರು ಹಾಕ್ಬೇಕು, ಇನ್ನೊಂದು ಚೂರು ಹಾಕ್ಬೇಕು. ಹಾಂ.
ಇನ್ನು ಪೂಜೆಗೆ ಬೇರೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತೆ ಮಂಡೆಯಿಂದ. ಅಂದ್ರೆ ಬ್ಯಾಗ್ಗಳೆಲ್ಲ ಹೊಕ್ಕೊಂತ ಇದ್ದಾಳೆ. ಅಂದ್ರೆ ಸ್ವಲ್ಪ ಡಸ್ಟ್ ಆಗೋಗಿತ್ತು, ಅದಕ್ಕೋಸ್ಕರ ಪೂಜಾ ಬ್ಯಾಗ್ಗಳೆಲ್ಲ ಇದ್ ಮಾಡ್ಕೊಂತಿದ್ದಾಳೆ, ವಾಶ್ ಮಾಡ್ಕೊಂತಿದ್ದಾಳೆ ಲಂಚ್ ಬ್ಯಾಗ್ ಎಲ್ಲ. ಹಾಗೆ ಬುಕ್ಸ್ಗಳೆಲ್ಲ ಯಾವ್ದಾವ್ದು ಬೇಕು ಅಂತ ಎತ್ತಿಟ್ಕೊಂತ ಇದ್ದಾಳೆ. ಇನ್ನ ಡೋರಾ ಇಲ್ವಲ್ಲ, ಅದಕ್ಕೋಸ್ಕರ ಪಾಪುನ ನಾನೇ ಕಿಚನ್ ಅಲ್ಲಿ ಆಟ ಆಡ್ಸ್ಕೊಂಡು ಹಂಗೆ ಕುಕಿಂಗು ಮಾಡ್ತಾ ಇದ್ದೀನಿ. ಅಂದ್ರೆ ಕೆಲವೊಂದು ರೈಮ್ಸ್ ಹೇಳ್ಕೊಡುವಂಥದ್ದು, ಮತ್ತೆ ABCD ಹೇಳುವಂಥದ್ದು, ಮತ್ತೆ ಏನಾದ್ರೂ ಸ್ಟೋರಿ ಹೇಳೋಂಥದ್ದು ಈ ರೀತಿ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ತುಂಬಾನೇ ಹಠ ಹಿಡಿಯುತ್ತೆ, ಗೊತ್ತಿರುತ್ತಲ್ವಾ.
ಹಾಗೆ ಇನ್ನೂ ಸ್ವಲ್ಪ ಅಡುಗೆ ಆಗ್ಬೇಕು, ಅಲ್ಲಿ ತನಕ ಏನಾದ್ರೂ ಮಾಡ್ಲೇಬೇಕಲ್ಲ. ಈಚೆ ಕಳ್ಸಿದ್ರೆ ನೀರಲ್ಲಿ ಆಟ ಆಡ್ಕೊಂಡಿರ್ತಾನೆ. ಆಮೇಲೆ ನಮ್ಮ ವಾಣಿ ಏನೋ ಎಲ್ಲೋ ಹೋಗಿದ್ದಾಳೆ, ಸೊ ಅದಕ್ಕೋಸ್ಕರ ನಾನೇ ನಮ್ಮ ಪಾಪನ ಆಟ ಆಡ್ಸ್ಕೊಂಡಿದ್ದೀನಿ. ಹಾಗೆ ಟಿವಿನಲ್ಲಿ ಸಾಂಗ್ ಹಾಕಿದ್ದೆ, ಆ ಸಾಂಗ್ಗೆ ಯಾವ ರೀತಿ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ ನೋಡಿ. ಅಂದ್ರೆ ಮಕ್ಳ ಮನ್ಸು ತುಂಬಾ ಸೂಕ್ಷ್ಮವಾಗಿರುತ್ತೆ. ಅಂದ್ರೆ ಮಕ್ಳಿಗೆ ಆ ಕ್ಷಣದಲ್ಲಿ ಏನ್ ಮಾಡ್ಬೇಕನ್ಸುತ್ತೋ ಅದನ್ನೇ ಮಾಡ್ತಾರೆ. ನಾವ್ ಹೇಳೋದನ್ನ ಏನು ಕೇಳೋದಿಲ್ಲ. ಯಾಕಂದ್ರೆ ಮಕ್ಳಿಗೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ಏನು ಗೊತ್ತಾಗೋದಿಲ್ಲ ಅವ್ರಿಗೆ. ಅಂದ್ರೆ ಅಳ್ಬೇಕಂದ್ರೆ ಅಳ್ಬೇಕು, ನಗ್ಬೇಕಂದ್ರೆ ನಗ್ಬೇಕು, ಆ ರೀತಿ ಇರುತ್ತೆ ಮೈಂಡ್ ಸೆಟ್ ಅನ್ನೋದು. ಫೈನಲಿ Maggie ಆಯ್ತು. ಅಂದ್ರೆ ತುಂಬಾ ಗಟ್ಟಿಯಾಗೂ ಮಾಡಿರ್ಲಿಲ್ಲ, ಅಂದ್ರೆ ತೆಳುನು ಮಾಡಿರ್ಲಿಲ್ಲ. ಅಂದ್ರೆ ತುಂಬಾ ಅಂತೂ ತುಂಬಾನೇ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು. ಆಮೇಲೆ ನಮ್ ಪೂಜೆ ಇದ್ದಾಳಲ್ಲ ನೋಡಿ, ಆಟ ಆಡ್ಸ್ಕೊಂಡು ರೈಮ್ಸ್ ಹೇಳ್ಕೊಂಡು ತಿನ್ಸ್ತಾ ಇದ್ದಾಳೆ. ಅಂದ್ರೆ ನಮ್ ಪಾಪುಗೆ ನಮ್ ಪೂಜಾ ಇದ್ಬಿಟ್ರೆ ಇನ್ಯಾರು ಬೇಡ. ಅಂದ್ರೆ ನಮ್ ಪೂಜೆನ ಹತ್ರ ಅಷ್ಟೇ ತೀಟೆ ಮಾಡ್ತಾ ಇರುತ್ತೆ, ಆಮೇಲೆ ಅಷ್ಟೇ ಗೋಳು ಎಸ್ಕೊಳುತ್ತೆ ನಮ್ ಪೂಜೆನ. ಅಂದ್ರೆ ಯಾರ ಮೇಲೆ ಒಂದು ಪ್ರೀತಿ ಅನ್ನೋದಿರುತ್ತೋ ಅವ್ರ ಮೇಲೆ ಒಂದು ಅಂದ್ರೆ ಅಷ್ಟು ಕಾಳಜಿ ತೋರಿಸ್ತಾರೆ ಮಕ್ಳು. ಫೈನಲಿ pulao ಅನ್ನೋದು ರೆಡಿ ಆಗಿದೆ. ಅತ್ತೆಗೂ ಇಕ್ಕೊಟ್ಟಿದ್ದೀನಿ, ಅತ್ತೆ ಊಟ ಮಾಡ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ನ್ಯಾಚುರಲ್ ಆಗಿದೆ, ಟೇಸ್ಟ್ ಅಂತೂ ಸೂಪರ್ ಆಗಿತ್ತು ಸ್ನೇಹಿತರೆ. ಸಾಧ್ಯ ಆದ್ರೆ ಈ ತರ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ. ಹಾಗೆ ಸೈಡ್ಗೆ ಏನ್ಬಿಟ್ಟು ಮಾವಿನ ಹಣ್ಣು ಇಟ್ಟಿದ್ದೀನಿ. ಅಂದ್ರೆ ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಅದಕ್ಕೆ ಮಾವಿನ ಹಣ್ಣು ಸೀಸನ್ ಇದ್ದಾಗ್ಲೇ ಮಾವಿನ ಹಣ್ಣ ತಿನ್ಕೊಂಡ್ಬಿಡ್ಬೇಕು. ಇನ್ನೊಂದ್ ಸ್ವಲ್ಪ ದಿನ ಆದ್ರೆ ಮಾವಿನ ಹಣ್ಣು ಕೂಡ ಅಷ್ಟೇ ಸಿಗೋದಿಲ್ಲ. ಅಂದ್ರೆ ಅವಾಗ ಸ್ವಲ್ಪ ಹುಳ ಹಾಕಿರೋದು ಮತ್ತೆ ಚೆನ್ನಾಗಿಲ್ದಿರೋದು ಸಿಗುತ್ತೆ. ಅಂದ್ರೆ ಸೀಸನ್ ಇದ್ದಾಗ ತಿನ್ಕೊಂಡ್ಬಿಡ್ಬೇಕು. ಹಾಗೆ ನಮ್ ಪಾಪುಗೆ 2 ಡೇಸ್ ಇಂದ ನಾನು ಸ್ನಾನನೇ ಮಾಡ್ಸಿರ್ಲಿಲ್ಲ. ಅಂದ್ರೆ ಬಿಸಿನೀರಲ್ಲಿ ಮೈಯೆಲ್ಲ ಒರೆಸ್ತಿದ್ದೆ, ಫೀವರ್ ಇತ್ತಲ್ವಾ. ಇವತ್ತು ಮೈ ತೊಳ್ದಿದ್ದೀನಿ, ತಲೆಗೇನ್ ಸ್ನಾನ ಮಾಡ್ಸಿಲ್ಲ. ಮಕ್ಳಿಗೆ ಜ್ವರ ಅನ್ನೋದು ಒಳಗಡೆ ಇನ್ನ ಹಂಗೆ ಇರುತ್ತೆ, ಅಂದ್ರೆ ಒಳಜ್ವರ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ತಲೆಗೆ ಒಂದೆರಡು ದಿವಸ ಬಿಟ್ಟು ಸ್ನಾನ ಮಾಡ್ಸೋಣ ಅಂತ ಇದ್ದೀನಿ. ಇಲ್ಲಾಂತಂದ್ರೆ ಯಾಕಂದ್ರೆ ಬಿಸ್ಲಿದ್ರೆ ಏನೋ ಮಾಡಿಸ್ಬೋದು, ಬಿಸ್ಲಿಲ್ವಲ್ಲ, ಅಂದ್ರೆ ನೆರಳಿದೆ ಅಂದ್ರೆ ಇನ್ನ ಮೋಡ ಮೋಡ ತರ ಹಂಗೆ ಇದೆ, ಅದಕ್ಕೋಸ್ಕರ ತಲೆ ಒಣಗೋದಿಲ್ಲ, ಅದಕ್ಕೋಸ್ಕರ. ಆಮೇಲೆ ನಮ್ಮ ಪಾಪು ಅಂತೂ ತುಂಬಾನೇ ತುಂಟ. ಇಷ್ಟು ಮಾಡಿಸ್ಕೊಂತಿರೋದೆ ಯಾಕೆ ಈ ತರ ರೆಡಿ ಮಾಡಿಸ್ಕೊಂತ ಇರೋದಂದ್ರೆ ಲಿಪ್ಸ್ಟಿಕ್ ಹಾಕ್ತೀನಿ ಅದಕ್ಕೆ ರೆಡಿ ಮಾಡಿಸ್ಕೊಂತಂದೆ. ಇನ್ನು ನಮ್ಮಮ್ಮ ನನ್ಗೆ ಲಿಪ್ಸ್ಟಿಕ್ ಹಾಕುತ್ತೆ ಅಂತ ಹೇಳ್ಬಿಟ್ಟು ಅವನು ಕೂಡ ಅಷ್ಟೇ ರೆಡಿ ಮಾಡಿಸ್ಕೊಂತಿದ್ದಾನೆ.
ಪಾಪನ ಚೇಂಜ್ ಮಾಡೋದು.
ಅಂದ್ರೆ ಮಕ್ಳಿಗೆ ಏನಾದ್ರೂ ಒಂದ್ ಹೇಳ್ತಾನೆ ಇರ್ಬೇಕು, ಇಲ್ಲ ಅಂತಂದ್ರೆ ಹೇಳಿದ್ ಮಾತ್ ಕೇಳಲ್ಲ, ಈ ಪೌಡ್ರು ಚೆಲ್ ಬಿಡೋದು ಆ ರೀತಿ ಮಾಡ್ತಾ ಇರ್ತಾರೆ.
ಕರ್ಕೊಂಡು ಹೋಗೋಣ ಬೇಡ? ಪೂಜೆ ಕರ್ಕೊಂಡು ಹೋಗೋಣ ಬೇಡ ನಾವು?
ಫೈನಲ್ ಆಗಿ ರೆಡಿ ಮಾಡ್ಬಿಟ್ಟೆ.
ನಿನ್ ಚಿಕ್ಕ ಪಾಪನಾ? ಬಾ ನಿಂತ್ಕೊ ಹೋಗೋಣ. ಚಿಕ್ಕ ಪಾಪನ ನೀನು? ಸರಿ ಹೋಗೋಣ, ಸ್ವಾಮಿಗೆ ಹೋಗೋಣ ನಾವು. ಏನಂತ ಸ್ವಾಮಿನ ಬೇಡ್ಕೊಂತೀರಾ? ಹ್ಞೂ ಹೋಗೋಣ. ಹ್ಞೂ ಸರಿ ಬಾ ಹೋಗೋಣ. ಹಾಂ, ಅಲ್ಲಿ ನೋಡು, ಪೂಜೆ ನೋಡು. ಮಳೆ ಬಂತು, ಮಳೆ ಮಳೆ ಬಂತು. ಹ್ಞೂ, ಮಳೆ ಬಂತು. ಹ್ಞೂ, ಮಳೆ ಬಂತು.
ನಾನು ಪಾಪು ಬಟ್ಟೆಗಳನ್ನೆಲ್ಲ ಬಾಲ್ಕನಿನಲ್ಲೇ ಒಣಗಾಕ್ಬಿಟ್ಟಿರ್ತೀನಿ. ಮೇಲೆ ಒಣಗಾಕಿದ್ರೆ ಏನಾಗುತ್ತೆ ಅಂದ್ರೆ ನಾವು ಹೋಗೋಷ್ಟಕ್ಕೆ ಬಟ್ಟೆಗಳೆಲ್ಲ ನೆಂದೋಗಿರುತ್ತೆ, ಆಮೇಲೆ ಸ್ಮೆಲ್ ಅನ್ನೋದು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬಾಲ್ಕನಿನಲ್ಲೇ ಒಣಗಾಕಿದ್ದೀನಿ. ಹಿಂಗೆ ಆಗ್ತಾ ಇದೆ ನಮ್ದು ರುಟೀನ್ ಎಲ್ಲಾನು. ಇನ್ನು ಬಟ್ಟೆಗಳೆಲ್ಲ ಒಣಗಿತ್ತಲ್ಲ ಅಂದ್ಬಿಟ್ಟು ಹಂಗೆ ಬಟ್ಟೆಗಳನ್ನೆಲ್ಲ ಫೋಲ್ಡಿಂಗ್ ಮಾಡಿ ಎತ್ತಿಟ್ಬಿಟ್ಟೆ. ಅದ್ರದ್ದು ವಿಡಿಯೋನು ಮಾಡೋಕ್ ಹೋಗಿಲ್ಲ, ಯಾಕಂದ್ರೆ ಎಷ್ಟೊಂದ್ಸಲ ವಿಡಿಯೋ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ನಿಮ್ಗೂ ಕೂಡ ಬೇಜಾರಾಗ್ಬಾರ್ದಲ್ವ, ಅದಕ್ಕೋಸ್ಕರ. ಇನ್ನು ಬಾಲ್ಕನಿನಲ್ಲಿ ಹೂ ನೋಡ್ತಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ ನನ್ಗೆ. ಹಾಗೆ ಗಿಡಗಳನ್ನೆಲ್ಲ ನೋಡ್ತಾರೆ ಬೇಜಾರು ಕೂಡ ಆಗ್ತಾ ಇದೆ ನನ್ಗೆ. ಸೇವಂತಿಗೆ ಹೂವೆಲ್ಲ ತಂದಿದ್ನಲ್ಲ ನರ್ಸರಿಯಿಂದ, ಎಲ್ಲ ಒಣಗೋಗ್ಬಿಟ್ಟಿದೆ. ಏನೋ ಒಂದು ಒಣಗೋಗಿದ್ರೇನೋ ಪರವಾಗಿಲ್ಲ, ಟೋಟಲ್ಲು 3 ಪಾಟಲ್ಲಿ ಇರೋದು ಫುಲ್ಲು ಒಣಗೋಗ್ಬಿಟ್ಟಿದೆ. ಹಾಗೆ ವೀಳ್ಯದೆಲೆ ಸ್ವಲ್ಪ ಚೆನ್ನಾಗಿ ಬರ್ತಿದೆ. ವೀಳ್ಯದೆಲೆಗಿಂತ ರೋಸ್ ಗಿಡ ಇದೆಯಲ್ಲ ತುಂಬಾ ಹೈಟಾಗಿ ಬೆಳೀತಿದೆ, ಅಂದ್ರೆ ಹಂಬು ಬೆಳೆಯುತ್ತಲ್ಲ ಸೇಮ್ ಹಂಗೆ ಇದೆ. ಆಮೇಲೆ ಅದು ಒಣಗೋಗಿದೆಯಲ್ಲ, ಅದಕ್ಕೆ ಬೇರೆ ಏನಾದ್ರೂ ಹಾರ್ವೆಸ್ಟ್ ಮಾಡೋಣ ಅಂತ ಇದ್ದೀನಿ. ಟೊಮೊಟೊ ಆಗಿರ್ಬೋದು, ಹಾಗೆ ಹಸಿ ಮೆಣಸಿನ್ಕಾಯಿ ಗಿಡ ಹಾಕೋಣ ಅಂತಿದ್ದೀನಿ. ಸೀಡ್ಸು ಅಂದ್ರೆ ಏನ್ ಹಾಕ್ಬೋದು ಅಂತ ನೋಡ್ಬೇಕು. ಅಂದ್ರೆ ಮೆಂತ್ಯ ಸೊಪ್ಪುನ ಅಷ್ಟೇ ಸ್ವಲ್ಪ ಎಲ್ಲ ಒಟ್ಟೋಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಇದೆ, ಅದಕ್ಕೂ ಬೇರೆ ಮೆಂತ್ಯ ಬೀಜಗಳನ್ನೆಲ್ಲ ಹಾಕಿ ಹಾರ್ವೆಸ್ಟ್ ಮಾಡೋಣ ಅಂತ ಇದ್ದೀನಿ. ಈ ನಡುವೆ ನಾನು ಅರಿಶಿನ ಕುಂಕುಮನೇ ಇಡ್ತಾ ಇರ್ಲಿಲ್ಲ ಮೇನ್ ಡೋರ್ಗೆ. ಯಾಕೆ ಅಂತಂದ್ರೆ
ಮಳೆ ಬರುತ್ತೆ.
ಮಳೆ ಬಂದು ಇರ್ಸ್ಲು ಹೊಡೆದಾಗ ಫುಲ್ಲು ಅರ್ಶಿನ ಕುಂಕುಮ ಎಲ್ಲ ಹೊಟ್ಟೋಗ್ತಿತ್ತು. ಬಟ್ ಅಯ್ಯೋ ಹೋದ್ರೆ ಹೋಗ್ಲಿ ಅಂದ್ರೆ ಖಾಲಿ ಬಾಗ್ಲನ್ನ ನೋಡಕ್ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಾನು ಯಾವಾಗ್ಲೂ ಕೂಡ ಅಷ್ಟೇ ಹಿಂಗ್ ಇಟ್ಟಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಸ್ವಸ್ತಿಕ್ನ ಬಿಡಿಸ್ತಾ ಇದ್ದೀನಿ. ಎರಡು ಕಡೆ ಸ್ವಸ್ತಿಕ ಬಿಡಿಸ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ಮಧ್ಯದಲ್ಲಿ ಓಂ ಅನ್ನೋದನ್ನ ಬಿಡಿಸಿದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ.